ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, Alto K10 ಅಂತ ಹೇಳ್ಬಿಟ್ಟು.
Maruti Alto K10.
ಹಾಂ ಸರ್, 2011ರ ಮಾಡಲು.
ಹ್ಞೂ.
ಸರ್, ಗಾಡಿ ಚೆನ್ನಾಗಿದೆ ಸರ್, ತುಂಬ ಕಂಡೀಷನ್ ಇದೆ. Brand new tyre sir. Tyre ಹಾಕ್ಸಿದ್ಮೇಲೆ ಒಂದು 2000 ಓಡಿದೆ ಅಷ್ಟೇ. ಆಮೇಲೆ ಒಳಗಡೆ ಸಿಸ್ಟಮ್ 11,000 ರೂಪಾಯಿ ಒಳಗಡೆ ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಹಿಂದ್ಗಡೆ ಮುಂದ್ಗಡೆ ಎರಡು ಸ್ಪೀಕರು 8,000 ರೂಪಾಯಿದು ಇದೆ ಸರ್. ಅದು 2 ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ ಸಿಸ್ಟಮು ಮತ್ತು ಸ್ಪೀಕರ್ಸ್ ಎಲ್ಲ. ಆಮೇಲೆ ಹೊಸದು ಲೆದರ್ ಸೀಟ್ಸು ಮತ್ತು ಫ್ಲೋರಿಂಗ್ ಮ್ಯಾಟು.
ಹ್ಞೂ ಹ್ಞೂ
ಮೇಲೆಗಡೆ ಒಂದು 6,000 ರೂಪಾಯಿದು ಕ್ಯಾರಿಯರ್ ಮೇಲೆಗಡೆ ಹೊಸದು ಹಾಕ್ಸಿದ್ದೀನಿ.
ಓಕೆ.
ಆಮೇಲೆ coolant oil, brake oil, engine oil ಎಲ್ಲ ಗುಡ್ ಕಂಡೀಷನ್ ಇದೆ ಸರ್. ಗಾಡಿ ಏನು ರಿಪೇರಿ ಇಲ್ಲ. ತೊಗೊಂಡ್ಮೇಲೆ RC card ಹೆಸರು ಮಾಡಿಸ್ಕೋಬೇಕು, ಆಮೇಲೆ ಪೆಟ್ರೋಲ್ ಹಾಕ್ಸ್ಬೇಕು, ಓಡಿಸ್ಕೋಬೇಕು. ಮೈಲೇಜ್ ಕೂಡ ಸರ್ ACಯಲ್ಲಿ 17ರಿಂದ 18 ಬರ್ತಾ ಇದೆ ACಯಲ್ಲಿ. ಗಾಡಿ ಸರ್ ಎಲ್ಲ ಗುಡ್ ಕಂಡೀಷನ್ ಇದೆ. ತೊಗೊಂಡ್ಮೇಲೆ ಏನು ರಿಪೇರಿ ಏನೂ ಇಲ್ಲ. ಆಮೇಲೆ ಟೈರು ಸರ್, ಸೀಟು, ಒಳಗಡೆ ಸಿಸ್ಟಮು ಮತ್ತು ಎಲ್ಲ A to Z ಒಳಗಡೆ ಏನಿರುತ್ತೆ ಸರ್ ಎಲ್ಲನೂ ಹೊಸದು ಹಾಕ್ಸಿದ್ದೀನಿ. ಹೊಸದು ಹಾಕ್ಸಿದ ಮೇಲೆ ಒಂದು ಸ್ವಲ್ಪ ಯೂಸ್ ಮಾಡಿಲ್ಲ, ಬರೀ ಒಂದು 1500 2 ಕಿಲೋಮೀಟರ್ ಕೂಡ ಓಡಿಸಿದ್ದೀನಿ ಅಷ್ಟೇ. ನಮಗೆ ಸಣ್ಣದಾಗ್ತಾ ಇದೆ ಅಂತೇಳಿ ದೊಡ್ಡ ತಗೊತಾ ಇದ್ದೀನಿ. ನೋಡಿ ಸರ್, ನಾವು ಬಂದು ನಿಮ್ಮ ಕಸ್ಟಮರ್ ಯಾರು ಬಂದರೆ ಕೊಟ್ಬಿಡ್ತೀವಿ.
ಓಕೆ, ಈಗ ಓನರ್ ಎಷ್ಟಾಗಿದ್ದಾರೆ?
Sir, owner third owner sir.
ಈಗ ತೊಗೊಂಡ್ರೆ ನಾಲ್ಕು ಆಗ್ತಾರೆ.
ಹ್ಞೂ, ನಾಲ್ಕು ಓನರ್ ಸರ್. ಈಗ ಆಮೇಲೆ ಗಾಡಿ ರನ್ನಿಂಗ್ ಆಗಿದೆ 81,000 ರನ್ನಿಂಗ್ ಆಗಿದೆ.
ಈಗ ಬರೀ 81,000?
ಹಾಂ, 81,000, ಹಾಂ ಸರ್.
ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಒಂದೇ ಸರ್, ಪೆಟ್ರೋಲ್ ಒಂದೇ.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಆಗಿದೆಯಾ?
ಒರಿಜಿನಲ್, ಹಿಂದ್ಗಡೆ ಮುಂದ್ಗಡೆ ಬಂಪರ್ಗಳು ಸಣ್ಣ ಪುಟ್ಟ ಪೇಂಟ್ ಆಗಿದೆ ಸರ್. ಗಾಡಿ ಒರಿಜಿನಲ್ ಇದೆ ಸರ್.
ಹ್ಞೂ ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ. ಹಾಂ, ಎಲ್ಲ ನಂತಲ್ಲೇ ಇದೆ ಸರ್. ಇನ್ಸೂರೆನ್ಸ್ ಹೊಸ ಸರ್. ಇನ್ಸೂರೆನ್ಸ್ ಈ ತಿಂಗಳ ಕಟ್ಟಿದ್ದೀನಿ, ಇನ್ನೂ ಒಂದು ವರ್ಷ ತನಕ ಇನ್ಸೂರೆನ್ಸ್ ಇದೆ. ಪೊಲ್ಯೂಷನ್ ಮೊನ್ನೆ ಮೊನ್ನೆ ಮಾಡಿಸಿದ್ದೀನಿ.
RC card ಕೂಡ ನನ್ನ ಹತ್ರ, ಎಲ್ಲನೂ ನನ್ನ ಹತ್ರ ಇದೆ ಸರ್.
ಓಕೆ.
ಹಾಂ ಸರ್.
ಓಕೆ, ಗಾಡಿ ಇರೋದೆಲ್ಲಿದು?
Sir, Raichur district, Manvi taluk, ಮಾನ್ವಿಯಿಂದ ಒಂದು 8 ಕಿಲೋಮೀಟರ್ ಆಲ್ದಾಳಲ್ಲಿದೆ.
Raichur manvi.
ಮಾನ್ವಿಗೆ ಬಂದರೆ Manvi ತಾಲೂಕು, ಹಾಂ ಸರ್, ಮಾನ್ವಿಯಲ್ಲಿ ಗಾಡಿ ಸಿಗುತ್ತೆ ಸರ್ ಬಂದರೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ನಾನು 250 ಹೇಳಿದೆ ಸರ್, 230, 2,30,000 ರೂಪಾಯಿ ಕೋಟಿಂಗ್ ಮಾಡ್ತಾ ಇದ್ದೀನಿ ಸರ್. ಬಂದರೂ ಕೂಡ ಅದರೊಳಗೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಓಕೆ, 2,30,000 ಹೇಳ್ತಾರೆ, ಬಂದಾಗ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀರಾ?
ಹಾಂ, ಕೊಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್, ಇದೆ. ನಮ್ಮ.